ಎಲ್ಲ ಸಮುದಾಯಗಳು ಧರ್ಮದೃಷ್ಟಿಯಲ್ಲಿ ಒಂದಾದರೆ ಭಾರತವನ್ನು ವಿಭಜನೆ ಮಾಡುವುದು ಅಸಾಧ್ಯ ಎಂದು ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಹೇಳಿದರು. ಮಡಿಕೇರಿ ತಾಲೂಕು ಹಿಂದೂ ಮಲಯಾಳಿ ಸಂಘದಿಂದ ಕಾವೇರಿ ಹಾಲ್ನಲ್ಲಿ ಏರ್ಪಡಿಸಿದ್ದ ಓಣಾಘೋಷಂ ಓಣಂ ಸದ್ಯ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಮೈಸೂರು ಅರಮನೆಯಲ್ಲಿ ದೀಪಾವಳಿಯ ಬಲಿಪಾಡ್ಯಮಿಯಂದು ಬಲಿಚಕ್ರವರ್ತಿಗೆ ಪ್ರಾಣ ಪ್ರತಿಷ್ಠೆ ಮಾಡಿ ಪೂಜೆ ಸಲ್ಲಿಸಲಾಗುತ್ತದೆ. ಮಲಯಾಳಿ ಸಂಸ್ಕೃತಿ ಭಾರತೀಯ ಪರಂಪರೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಸಮುದಾಯಗಳು ವಿಭಿನ್ನವಾಗಿದ್ದರೂ ಎಲ್ಲರ ಧರ್ಮ ಒಂದೇ ಆಗಿದೆ ಎಂದರು.
ಮೂಲತಃ ಹೆಸರು ಅದು ಮಹಾಬಲಾದ್ರಿ ಅಂತ. ಅಲ್ಲಿ ಪಕ್ಕದಲ್ಲೇ, ಯಾರು ಹೋಗಲ್ಲ, ಅಲ್ಲಿ ಪಕ್ಕದಲ್ಲೇ ಚಾಮುಂಡಿ ತಾಯಿಯ ಒಂದು ದೇವಸ್ಥಾನ ಪಕ್ಕದಲ್ಲೇ ಮಹಾಬಲೀಂದ್ರಂದು ಒಂದು ದೇವಸ್ಥಾನ ಇದೆ. ಅದು ಉದ್ಭವಲಿಂಗ. ಅದು ನಾವೆಲ್ಲರೂ ಮಹಾಬಲಿ ಅಂತ ನಾವು ನಂಬಿಕೆ ಇದೆ ಮತ್ತು ಅಲ್ಲಿಗೆ ಹೋಗ್ಬಿಟ್ಟು ಆಚರಣೆ ಮಾಡ್ತೀವಿ. ಅಲ್ಲಿರುವಂಥ ಶಾಸನ ಎಲ್ಲಕ್ಕಿಂತ ಪ್ರಾಚೀನ. ನಿಜಕ್ಕೂ ಚಾಮುಂಡಿ ಬೆಟ್ಟದ ಇತಿಹಾಸ ನಮ್ಗೆ ಗೊತ್ತಾಗೋದೇ ಅಲ್ಲಿರುವಂಥದ್ದು ಪ್ರಾಚೀನವಾದಂಥ ಒಂದು ಶಾಸನಗಳಿಂದ. ಸೊ ಅಂಥ ಒಂದು ಪಾರಂಪರೆ ಮೈಸೂರಿಗೂ ಇದೆ. ಸೊ ನಿಮ್ಮ ಒಂದು ಮಲಯಾಳಿ ಸಮುದಾಯಕ್ಕೂ ಮೈಸೂರಿಗೆ ಒಂದು ಸಂಬಂಧ ಅಂತ ಹೇಳಿದ್ರೆ ಬರೀ ಒಂದು ಟ್ರಾವನ್ಕೋರ್ ಮೈಸೂರಂದ್ರೆ ಇನ್ನೂ ಪ್ರಾಚೀನವಾದಂಥ ಒಂದು ಸಂಬಂಧ ಇದೆ, ಭಾಳ ಮಹತ್ವವಾದಂಥ ಸಂಬಂಧ. ಮತ್ತು ನಿಜಕ್ಕೂ ಹೇಳಕ್ಕೆ ಹೋದರೆ ಭಾರತೀಯ ಒಂದು ಸಂಸ್ಕೃತಿ ಎಲ್ಲ ಒಂದು ರೀತಿ ಎಲ್ಲನೂ ಕೂಡ ಒಂದು ಹೊಂದಾಣಿಕೆ ಇದೆ. ಅನನ್ಯವಾದಂಥ ಒಂದು ಸಂಸ್ಕೃತಿ ಇದ್ರೂ ಸಹ, ಒಂದು ವೈವಿಧ್ಯತೆ ಇದ್ರೂ ಸಹ ಎಲ್ಲನೂ ಕೂಡ ಮೂಲತಃ ಒಂದೇ ಒಂದು ಬೇರಿನಿಂದ ಅಥವಾ ಒಂದೇ ಒಂದು ಬೀಜದಿಂದ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ದೃಷ್ಟಿಯಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ನಮ್ಮ ಕರಾವಳಿ ಭಾಗ, ಅದರಲ್ಲೂ ಕೂಡ ಕೇರಳ ಇರುವಂಥದ್ದು ಸಂಸ್ಕೃತಿ ಮತ್ತು ಮಲಯಾಳಿ ಸಮುದಾಯದಲ್ಲಿರುವಂಥದ್ದು ಸಂಸ್ಕೃತಿ ಮತ್ತು ಪಾರಂಪರೆ ನಿಜಕ್ಕೂ ಭಾಳ ಮಹತ್ವವಾದಂಥ ಒಂದು ಭಾಗ ಭಾರತೀಯ ಪಾರಂಪರೆಯಲ್ಲಿ. ಅದು ಯಾವತ್ತೂ ಕೂಡ ಅದರ ಸಂರಕ್ಷಣೆಗಾಗಿ ನೀವು ಒಂದು ಸಮುದಾಯ ಆಗಿ ಮೂಲತಃ ಸಂರಕ್ಷಣೆ ನಿಮ್ಮಿಂದ ಆಗಬೇಕಾಗಿದೆ. ಆದರೆ ನಾವೆಲ್ಲರೂ ಕೂಡ ಅದರ ಬೆಂಬಲಕ್ಕಾಗಿ ಯಾವತ್ತೂ ಸಹ ನಿಂತಿದ್ದೀವಿ ಅಂತ ಈ ವೇದಿಕೆ ಮೂಲಕ ಹೇಳಿ, ಮೂಲಕ ಆ ಧರ್ಮದ ಆಧಾರ ಮೇಲೆ ಈ ಒಂದು ವಿಕಸಿತ ಭಾರತವನ್ನು ರೂಪಿಸಲಿಕ್ಕೆ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ. ಅದರಲ್ಲಿ 100ಕ್ಕೆ 100 ನಮ್ಮ ಮಲಯಾಳಿ ಏನು ಸಮುದಾಯ ಇದೆ, ಅವರ ಪಾತ್ರ ಭಾಳ ಮಹತ್ವವಾದದ್ದು. ಆ ಭಾಗದಲ್ಲೇ ಆ ರಕ್ಷಣೆ ಆಗಿದ ನಂತರ ನಾವು ಈ ಕಡೆ ಎಲ್ಲ ಮಧ್ಯಭಾಗದಲ್ಲಿ ನಾವು ರಕ್ಷಣೆ ಮಾಡ್ಬೋದು. ಸೊ ನಿಮ್ಮಿಂದ ನಾವು ಪ್ರೇರಣೆ ತಗೋತಾ ಇದ್ದೀವಿ, ನೀವು ಕೂಡ ಇದೇ ರೀತಿ ಮುಂದುವರಿರಿ. ಮತ್ತು ಆ ಭಾರತೀಯ ಧರ್ಮ ಬೇರೆ ಬೇರೆ ರೀತಿಯಲ್ಲಿ ನಾವು ಪ್ರತಿನಿಧಿಸ್ತೀವಿ, ಬೇರೆ ಬೇರೆ ರೀತಿಯಲ್ಲಿ ನಾವು ತೋರಿಸ್ಕೋತೀವಿ. ಆದರೆ ಎಲ್ಲ ಅಂತ್ಯ ಒಂದೇನೆ, ಅದರ ಬೇರು ಒಂದೇನೆ, ಅದರ ಬೀಜ ನೆಟ್ಟಿರುವಂಥದ್ದು ಒಂದೇನೆ. ಆ ಒಂದು ಬೀಜದಿಂದ ಇವತ್ತು ದೊಡ್ಡ ಮರ ಆಗಿ ಬೇರೆ ಬೇರೆ ಅಂಗಗಳು, ಬೇರೆ ಬೇರೆ ಬ್ರಾಂಚ್ಗಳು ಬಂದಿದ್ದಾವೆ. ಆದರೆ ಮೂಲತಃ ನಾವೆಲ್ಲರೂ ಒಂದೇ ಮಾರ್ಗದಲ್ಲಿ ಹೋಗೋದು, ಅಂತ್ಯದಲ್ಲೂ ಕೂಡ ಒಂದೇ ಒಂದು ಅಂತ್ಯಕ್ಕೆ ಸೇರೋದು. ಮುಂದೆ ಇವಾಗ ದೀಪಾವಳಿ ಏನು ಪ್ರಾರಂಭ ಆಗಿದೆ, ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೂಡ ನಾವು ಸಲ್ಲಿಸ್ತೀವಿ. ಅರಮನೆಯಲ್ಲಿ ವಿಶೇಷವಾಗಿ ಅದೇ ಹೇಳಿದೆ, ನಾವು ನರಕ ಚತುರ್ದಶಿ ದಿನ ಅಷ್ಟು ಮಹತ್ವದಲ್ಲ, ನಂತರ ದೀಪಾವಳಿ ಪ್ರಾರಂಭ ಆಗಿದ್ದ ದಿನ ಅಲ್ಲ, ನಮಗೆ ಮುಖ್ಯವಾಗಿ ಬಲಿಪಾಡ್ಯಮಿನೇ ಎಲ್ಲಕ್ಕಿಂತ ಮುಖ್ಯ. ಆ ಬಲೀಂದ್ರನ ದರ್ಬಾರ್ ಮಾಡೋದು, ನಂತರ ಈ ಕಾಮಧೇನು ಪೂಜೆ ಮಾಡೋದೇ ನಮಗೆ ಮೈಸೂರು ಅರಮನೆ ಭಾಳ ಮಹತ್ವವಾದಂಥ ಒಂದು ದೀಪಾವಳಿ ಸಮಯದಲ್ಲಿ ಭಾಗ. ಅದಕ್ಕಾಗಿ ಇದು ಒಂದು ವಿಶೇಷವಾದಂಥ ಸಂಬಂಧ ಅಂತ ನಾನು ಹೇಳಲಿಕ್ಕೆ ಭಾವಿಸ್ತೀನಿ. ಆ ಸಂಬಂಧ ಒಂದಿಗೆ ಒಳ್ಳೆ ಕೆಲಸ ಆಗಲಿ, ಒಳ್ಳೆ ಭವಿಷ್ಯವನ್ನು ರೂಪಿಸೋಣ. ನಿಮ್ಮ ಸಂಘದ ವತಿಯಿಂದ ಇವತ್ತು ವಿದ್ಯಾರ್ಥಿನಿಯರಿಗೆ ಒಂದು ಸನ್ಮಾನನೂ ಕೂಡ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಸಂಘದ ಮೂಲಕ, ಒಂದು ಸಮುದಾಯದ ಮೂಲಕ ನಮ್ಮಲ್ಲಿ ಒಳ್ಳೆಯ ಏನೇನು ಒಳ್ಳೆ ಕೆಲಸ ಆಗ್ತಾದೆ ಅದು ಸನ್ಮಾನ ಮಾಡೋದು ಎಲ್ಲಕ್ಕಿಂತ ಮುಖ್ಯ. ಮತ್ತು ಜೊತೆಗೆ ಈ ಒಂದು ಸಮುದಾಯದ ಏನು ಇತಿಹಾಸ ಇದೆ, ಸಮುದಾಯದ ಪಾರಂಪರ್ಯ ಇದೆ, ಸಮುದಾಯದ ಒಂದು ಏನು ಭವಿಷ್ಯ ಏನು ಯಾವ ರೀತಿ ಹೋಗಬೇಕು ಅದ್ರ ಬಗ್ಗೆನೂ ಚರ್ಚೆ ಮಾಡೋದು ಅತಿ ಅವಶ್ಯ.
ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಓಣಂ ವಿಶಿಷ್ಟ ಹಬ್ಬವಾಗಿದ್ದು ತಲೆತಲಾಂತರದಿಂದ ವಿಶೇಷ ರೀತಿಯಲ್ಲಿ ಆಚರಿಸುತ್ತಾ ಸಮುದಾಯವನ್ನು ಸಂಘಟನೆ ಮಾಡುವ ಪ್ರಯತ್ನದಲ್ಲಿ ತೊಡಗಿರುವುದು ಶ್ಲಾಘನೀಯ. ಹಿಂದೂ ಸಮಾಜವು ಬೇರೆ ಬೇರೆ ಆಚಾರ ವಿಚಾರ ಸಂಸ್ಕೃತಿ ಹೊಂದಿರುವ ಧರ್ಮ. ಕೊಡಗು ಮತ್ತು ಕೇರಳ ರಾಜ್ಯದ ನಡುವೆ ಧಾರ್ಮಿಕ ಸಂಬಂಧ ಇದೆ. ಸಂಘಟನೆ ಗಟ್ಟಿಯಾದರೆ ಸಮಾಜ ಗಟ್ಟಿಯಾಗಿರುತ್ತದೆ. ಹಾಗಾಗಿ ಒಗ್ಗಟ್ಟಿದ್ದರೆ ಏನನ್ನಾದರೂ ಸಾಧಿಸಬಹುದು ಎಂದು ಅಭಿಪ್ರಾಯಪಟ್ಟರು. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ಮಕ್ಕಳು ಅವಕಾಶದಿಂದ ವಂಚಿತರಾಗಬಾರದು. ಸರ್ಕಾರದ ಸೌಲಭ್ಯ ಪಡೆದು ಮಕ್ಕಳು ವಿದ್ಯಾವಂತರಾಗಬೇಕೆಂದು ಕರೆ ನೀಡಿದರು.
ಕೊಡಗು ಜಿಲ್ಲೆಯಲ್ಲಿ ಪ್ರತಿ ಗ್ರಾಮದಲ್ಲಿ ಇರುವಂಥ ದೇವರುಗಳು ಒಂದು ಅಯ್ಯಪ್ಪ, ಇನ್ನೊಂದು ಭಗವತಿ ಅಥವಾ ಭದ್ರಕಾಳಿ, ಹೆಸರು ಬೇರೆ ಬೇರೆ ಇರ್ತದೆ. ಆ ಎಲ್ಲ ದೇವಾನ್ ದೇವರ ಮೂಲಸ್ಥಾನ ಎಲ್ಲಿ ಅಂದರೆ ಕೇರಳ. ಮೈ ಮೇಲೆ ನಾನು ನೋಡಿದ್ದೇನೆ, ನಮ್ಮೂರಲ್ಲೇ ನೋಡಿದ್ದೇನೆ. ದರ್ಶನ ಮೈ ಮೇಲೆ ಬಂದಾಗ ಮಾತಾಡೋದೆಲ್ಲ ಮಲಯಾಳಂ ಭಾಷೆ. ಇದು ನಮ್ಮ ನಿಮ್ಮ ಸಂಸ್ಕೃತಿಗೆ ಒಂದು ಸಂಬಂಧವನ್ನು ಕಲ್ಪಿಸುವಂಥದ್ದು. ಹಾಗಾಗಿ ಈ ಒಂದು ಸಂಬಂಧವು ಮುಂದುವರಿಬೇಕಾಗ್ತದೆ. ಅದಕ್ಕೆ ಆಗಬೇಕಾದ್ರೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ಆಗಬೇಕು. ಹೆಚ್ಚು ತಾವು ಬಂಧುಗಳು ಇಲ್ಲಿ ಬಹಳ ಕಷ್ಟಪಟ್ಟು ದುಡಿಮೆಗಾರರಾಗಿರ್ತೀರಿ. ನಾನು ಎಲ್ಲ ಸಭೆಗಳಲ್ಲೂ ಹೇಳ್ತೇನೆ, ಸಮಾಜದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ, ಶಿಕ್ಷಣಕ್ಕೆ ಹೆಚ್ಚು ಒತ್ತಾಸೆಯನ್ನು ಕೊಡಬೇಕು. ಬುದ್ಧಿವಂತರು ನೀವು, ಮಕ್ಕಳು ಕೂಡ ಬುದ್ಧಿವಂತರು. ಯಾವ ಮಗುವಾಗಲಿ ಬುದ್ಧಿವಂತ ಆಗಿ ಹುಟ್ಟುತ್ತದೆ. ಅವಕಾಶಗಳಿಂದ ವಂಚಿತರಾಗೋದು ಬೇಡ. ಒಂದು ವಿಶಿಷ್ಟವಾದಂಥ ಪವಿತ್ರವಾದಂಥ ಹಬ್ಬವನ್ನು ತಲೆ ತಲಾಂತರಗಳಿಂದ ಕೊಡಗು ಜಿಲ್ಲೆಯಲ್ಲಿ ತಾವೆಲ್ಲ ನೆಲೆಸಿರುವಂಥ ಬಂಧುಗಳು ಇದನ್ನು ವಿಶೇಷವಾಗಿ ಪ್ರತಿ ವರ್ಷವೂ ಆಚರಣೆ ಮಾಡ್ತಾ ಇದ್ದೀರಿ. ಅದರ ಮುಖಾಂತರ ಇಡೀ ಸಮಾಜದ ಬಂಧುಗಳನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ತಾವೆಲ್ಲ ಸೇರಿ ಮಾಡ್ತಾ ಇದ್ದೀರಿ. ಬಹುಶಃ ಪ್ರಾರಂಭದಲ್ಲಿ ಸೀಮಿತವಾಗಿದ್ದದ್ದು ಇವತ್ತು ಕೇವಲ ಜಿಲ್ಲಾ ಮಟ್ಟದಲ್ಲ, ತಾಲೂಕು ಮಟ್ಟದಲ್ಲಿ, ಕೆಲವು ಪಂಚಾಯಿತಿ ಮಟ್ಟಗಳಲ್ಲಿ, ಹೋಬಳಿ ಮಟ್ಟಗಳಲ್ಲಿ ಕೂಡ ಸಂಘಟನೆಯನ್ನು ಮಾಡಿ ಸಮಾಜದ ಬಂಧುಗಳು ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವ ಸಂದೇಶವನ್ನು ಕೊಡುವಂಥ ಕೆಲಸ ಕಳೆದ ಕೆಲವು ವರ್ಷಗಳಿಂದ ಆಗ್ತದೆ. ಅತ್ಯಂತ ಸಂತೋಷ. ನಮಗೆಲ್ಲ ಗೊತ್ತಿದೆ, ಹಿಂದೂ ಸಮಾಜ ಅನ್ನುವಂಥದ್ದು ಬೇರೆ ಬೇರೆ ಆಚಾರ ವಿಚಾರ ಸಂಸ್ಕೃತಿಯನ್ನು ಹೊಂದಿರುವಂಥ ಒಂದು ವಿಶಿಷ್ಟಪೂರ್ಣವಾದಂಥ ಧರ್ಮ ಅಥವಾ ನಮ್ಮ ಜೀವನದ ಶೈಲಿ ಅಂತ ಹೇಳಬೇಕು.
ಹಿಂದೂ ಮಲಯಾಳಿ ಸಮಾಜದ ಜಿಲ್ಲಾಧ್ಯಕ್ಷ ವಿಎಂ ವಿಜಯ್ ಮಾತನಾಡಿ, ಮಲಯಾಳಿ ಸಮುದಾಯವನ್ನು ಒಗ್ಗೂಡಿಸುವಲ್ಲಿ ಹಲವರ ಶ್ರಮವಿದೆ. ಹಾಗೆ ಎಲ್ಲ ಮಲಯಾಳಿಗರ ಬೆಂಬಲವೂ ಇದೆ. ಸಮಾಜದ ಮಕ್ಕಳು ಈ ಹಂತಕ್ಕೆ ತಲುಪಿರುವುದು ನಮ್ಮ ಹೆಮ್ಮೆ. ಹಿಂದೂ ಮಲಯಾಳಿ ಸಂಘದ ಇಂತಹ ಕಾರ್ಯಕ್ರಮಗಳಿಂದಲೇ ಮಕ್ಕಳ ಸಾಧನೆ ಸಮಾಜಕ್ಕೆ ತಿಳಿಯುತ್ತಿದೆ. ಎಲ್ಲ ಸಂದರ್ಭದಲ್ಲೂ ಹಿಂದೂ ಮಲಯಾಳಿ ಸಮಾಜ ನಿಮ್ಮೊಂದಿಗಿರುತ್ತದೆ ಎಂದು ಭರವಸೆ ನೀಡಿದರು. ಜೇಬಲ್ಲಿ ಹಣವಿಲ್ಲದಿದ್ರೂ ಮೊಬೈಲ್ ಇರಲೇಬೇಕಾದ ಪರಿಸ್ಥಿತಿಗೆ ಇಂದು ನಾವು ತಲುಪಿದ್ದೇವೆ. ಹಿಂದೆ ಮೊಬೈಲ್ ಇಲ್ಲದಿದ್ದರೂ ಮನಸ್ಸಿಗೆ ಸಮಾಧಾನವಿತ್ತು. ಇಂದು ಮೊಬೈಲ್ ಎಲ್ಲರ ನೆಮ್ಮದಿ ಕೆಡಿಸಿರುವುದು ವಿಪರ್ಯಾಸ ಎಂದರು.
ഒരു പരിപാടി നടത്തുമെന്ന് വെച്ചാൽ നമ്മൾ ഈ പറയുന്നത്ര എളുപ്പം കൊണ്ട് നടക്കുന്ന ഒരു പരിപാടികളല്ല. ഇത്ര ആൾ ചേർത്ത് മലയാളികളെ ഒന്ന് ചേർത്ത് പിടിച്ച് ഈ സമാജം മുന്നോട്ട് നടത്തണമെങ്കിൽ ഈ കമ്മിറ്റിയുടെ അപാരമായ ശ്രമങ്ങളുണ്ട്. അതിൻ്റെ കൂടെ നമ്മുടെ എല്ലാ മലയാളികളുടെ സപ്പോർട്ട്. കാരണം നമ്മളെല്ലാവരും ഒരു മാടത്തിനടിയിൽ വന്ന് ചേരണം. നമ്മളെവിടേക്കോ വ്യതിച്ചു കിടന്നിരുന്ന എല്ലാവരും ഒരു കുടുംബം പോലെ കാണാനുള്ള ഒരു സൗഭാഗ്യം നമ്മുടെ ഈ സമാജമായതിന് ശേഷം നമുക്കെല്ലാം ലഭിച്ചിട്ടുണ്ടെന്ന് ഞാൻ വിചാരിക്കുന്നു. നമ്മൾ ഇന്നിവിടെ ഈ സമാജം കെട്ടിയിട്ട് ഈ സമാജത്തിനിടയിൽ നമ്മൾ, അതാണ് നമുക്ക് തന്നേക്കണ സംവിധാനത്തിന്റെ ഗൗരവം. ആ സംവിധാനത്തിനെ നമ്മൾ ഗൗരവിച്ചുകൊണ്ട് ഇവിടെ നമ്മളെല്ലാവരും സന്തോഷമായി ജീവിക്കുന്ന, നമ്മൾ ഇവിടെയുള്ള ആളന്മാരുടെ കൂടെയും ഇവിടെയുള്ള വർഗത്തിന്റെ കൂടെയും സർവധർമ്മത്തിന്റെ കൂടെയും നമ്മൾ സന്തോഷമായിട്ടൊന്ന് ജീവിക്കുന്നുണ്ട്. പക്ഷെ ഓരോരുത്തരും നമ്മൾ അറിയപ്പെടുന്നുമുണ്ട്. ചില ഭാഗങ്ങൾ കഷ്ടങ്ങൾ ഉണ്ടാകാം. ആ ഭാഗങ്ങൾ ശരിയാക്കിക്കൊണ്ട് പോകാനുള്ളത് സമാജം നിങ്ങളുടെ കൂടെ ഉണ്ടാകും. എല്ലാ സമയത്തും സമാജം നിങ്ങളുടെ കൂടെ ഉണ്ടാകുമെന്ന് നമ്മൾ പറയുന്നത് എല്ലാ സമയത്തും. കാരണം വെച്ചാൽ ഏത് കഷ്ടങ്ങളും വന്നാലും സുഖം വന്നാലും നേരും നെരുമയ്ക്കും നമ്മൾ എന്നും കൂടെ ഉണ്ടാകും. അനാവശ്യമായിട്ട് നമുക്ക് സമാജമുണ്ട്, നമ്മൾ എന്ത് ചെയ്താലും നടക്കും എന്നുള്ള ധാരണ മനസ്സിൽ ആർക്കും വേണ്ട.
ಕಾರ್ಯಕ್ರಮದಲ್ಲಿ ಸಮುದಾಯದ ಪ್ರತಿಭಾವಂತ ಮಕ್ಕಳು ಹಾಗೂ ವಿವಿಧ ಕ್ಷೇತ್ರದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಮೈಸೂರು ಸಂಸ್ಥಾನത്തിന്റെ രാജകുടുംബത്തിന്റെ അംഗമാണ്. അവരിന്ന് രാജവംശം ഉണ്ടെങ്കിൽ ഇവിടുത്തെ രാജാവായിരുന്നു. അത്രയും വലിയ ഒരാളിന്റെ ഒരു വ്യക്തിത്വത്തിന്റെ കയ്യിലാണ് ഈ കുട്ടികൾ ഇന്ന് ആദരിക്കപ്പെടുന്നതെന്ന് അറിയുമ്പോൾ വളരെ നമുക്ക് വേണ്ടി ഈ വേദിയിൽ വന്ന് കുട്ടികളെ ആദരിച്ചതിന് വേണ്ടി നിങ്ങളെ.
Congratulations Tushar KR. Ravi KK and Sreeja MV ഇവരുടെ മകനാണ്. 555, 555 അംഗങ്ങൾ നേടി SSLCയിൽ ഈ വർഷം.
ಭಾರತ ಸರ್ಕಾರ ಪ್ರಾಯೋಜಿತ ಭಾರತ್ ಸೇವಾ ಸಮಾಜ ರಾಷ್ಟ್ರೀಯ ಪ್ರಶಸ್ತಿ 2025ನ್ನು ಕೂಡ ಭಾಜನೆ ಮಾಡಿಕೊಂಡಿರ್ತಾರೆ.
ವೇದಿಕೆಯಲ್ಲಿ ಹಿಂದೂ ಮಲಯಾಳಿ ಸಂಘದ ಮಡಿಕೇರಿ ತಾಲೂಕು ಅಧ್ಯಕ್ಷ ಕೆವಿ ಧರ್ಮೇಂದ್ರ, ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಓಣಂ ಆಚರಣಾ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್, ಸಂಘದ ಸ್ಥಾಪಕಾಧ್ಯಕ್ಷ ಕೆಎಸ್ ರಮೇಶ್, ಗೌರವ ಸಲಹೆಗಾರ ಪಿಟಿ ಉನ್ನಿಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.